ಜಾತಿ ಸೇವಕ ಸಂಘ ರಿಜಿಸ್ಟರ್ಡ್, ಇದು ಜನರಲ್.
ಹ್ಞೂ ಹ್ಞೂ
ಇದ್ರಾಗ ಅಧ್ಯಕ್ಷರು ಇವರು ಸುಂಕಾಪುರವರು, ಕಾರ್ಯದರ್ಶಿ, ನಾವೆಲ್ಲ ಡೈರೆಕ್ಟರ್. ನಾವು ನಾವು ಭಾರತೀಯ
ಭಾರತೀಯ ಆದಿಜಾಂಬವ
ಭಾರತೀಯ ಆದಿಮ
ಆದಿಮ ಜಾತಿ.
ಆದಿಮ ಜಾತಿ ಸೇವಕ ಸಂಘ
ಜಾತಿ ಸೇವಕ ಸಂಘ, ಆದಿಮ ಜಾತಿ
ಆದಿಮ
ರಾಣೆಬೆನ್ನೂರು ರಿಜಿಸ್ಟರ್ಡ್.
ಸೇವಕ ಸಂಘ B A J S S.
ಹಾಂ ರೀ.
ಇದರಲ್ಲಿ ನಾವೆಲ್ಲ ಇವತ್ತು ಕಾರ್ಯಕಾರಿ ಮೀಟಿಂಗ್, ತುರ್ತು ಮೀಟಿಂಗ್ ಕರೆದಿದ್ದೇವೆ. ಇದನ್ನ ಚರ್ಚೆ ಮಾಡೋಕೆ ನಮ್ಮದೇ ಪ್ರೆಮಿಸಸ್, ನಮ್ಮ ಆಡ ನಮ್ಮ ಜಾಗದ, ನಮ್ಮ ಈ ಸಂಘದ ಹೆಸರು, ಸಂಸ್ಥೆಯ ಹೆಸರಲ್ಲಿರ್ತಕ್ಕಂಥ ಇದ್ರೊಳಗೆ ನಾವು ಮಾಡಕ್ಕೆ ಮೀಟಿಂಗ್ ಮಾಡಕ್ಕೆ ನಾವು ಬಂದ್ವಿ.
ಸಂಸ್ಥೆ
ಆ ನಿಟ್ಟಿನಾಗ ಅವ್ರು ವಿಶೇಷ ಅದಕ್ಕೆ ಅವ್ರು ಯಾರೆಲ್ಲ ನಾವು ಬಂದ ತಕ್ಷಣ ಕೀಲಿ ಹಾಕಿದ್ರು, ಕೂತ್ಕೊಂಡು ಸೌಜನ್ಯದಿಂದ ಕೇಳಿದ್ರು. ಮತ್ತು ಮುಗ್ದೂರವ್ರೆ ಬೋರ್ಡಿಗೆ ಮೀಟಿಂಗ್ ಮಾಡ್ಕೊಂತೀವಿ ಅಂತ. ಬಟ್ ಅವರು ನೀ ಯಾರು ಅಂತ ಕೇಳಿದಾಗ ನಮ್ಮ ಅವರು ಕ್ಲಾಶ್ ಆಯ್ತು. ನಮ್ಮ ಜಾಗದಾಗ ನಾವು ಮೀಟಿಂಗ್ ಮಾಡಕ್ಕೆ ಬಂದ್ರೆ ಅವ್ರು ನೀ ಯಾರು ಅಂತ ಕೇಳಿದ್ರೆ ಮತ್ತು ನಾವು ಆಟೋಮೆಟಿಕ್ಲಿ ಅವ್ರ ಮ್ಯಾಗೆ ರೇಗಬೇಕಾಗ್ತದೆ ಪ್ರಶ್ನೆ.
ಯಾರ್ಯಾರು ಕ್ಲಾಸ್ ಆಗಿದ್ರಿ?
ವಿಶೇಷಾಧಿಕಾರಿ ಅಂತ ಮುಗಿದ್ರು ನಮ್ಗೆ. ನಾವು ಆಡಳಿತ ಮಂಡಳಿಯವ್ರು ಇನ್ನೂ ಇಲ್ಲ, ಅವ್ರು ಏನು ಹೇಳ್ತಾರೆ ಮುಂದೆ ನಮ್ಮವರ ಕೋರ್ಟ್ನೇ ನೋಡ್ಕೊಳ್ತಾವೆ. ಬಟ್ ಇವರೆಲ್ಲ ಸಹ ಈ ಸ್ಟಾಫ್ಗಳು ನಮ್ಮನ್ನು ನಮ್ಮನ್ನು ಕೇಳ್ತಾರೆ ಅಂದ್ರೆ ನಾ ಮತ್ತು ಇವ್ರು ಅವ್ರನ್ನ ಯಾಕೆ ಇಟ್ಕೊಂಡ ನಾವಿಲ್ಲಿ? ಇದು ನಮ್ಮ ಹೆಸರಲ್ಲಿ ಇರ್ತಕ್ಕಂಥದ್ದು. ಎರಡು ಎಕರೆ ಇಪ್ಪತ್ತೇಳು ಗುಂಟೆ ಈ ಭಾರತೀಯ ಆದಿಮ ಜಾತಿ ಸೇವಕ ಸಂಘದ ಹೆಸರಲ್ಲೇ ಆಗಿದೆ ಕೋರ್ಟ್ನಲ್ಲಿ ಇವತ್ತು. Ranebennur court, district court, high court ಸಹಿತ.
ಅದು ಯಾವಾಗ ಆರ್ಡರ್ ಆಗೈತ್ರಿ?
ಮೊನ್ನೆ ಆ್ಯಕ್ಚುಲಿ ಅವನ್ನ ನಿಮ್ಗೆ ಆರ್ಡರ್ ಕಾಪಿ ಕೊಡ್ತಾನೆ, ನಾವು ವಕೀಲರು ತಂದು ಎಲ್ಲವನ್ನು ಕೊಡ್ತೀನಿ ನಿಮ್ಗೆ, ಎಲ್ಲ ಎಲ್ಲ ಪ್ರಶ್ನೆಗಳಿಗೂ ಒಂದೊಂದು ಕೊಡ್ತೇನೆ. ಈಗ ಒಂದು ಸದ್ಯ ಪೆಂಡಿಂಗ್ ಇರೋದು ಯಾವುದು ಅಂದ್ರೆ, ನಮ್ಗೆ ಇಲ್ಲಿ ನೀವು ಅವ್ರ ಜೊತೆಗೆ ನಾವು ಇಲ್ಲಿ ಕೂಡೆ ಮಾಡ್ತೇವೆ, ನಮಗೆ ಬಿಲ್ಡಿಂಗ್ ಗ್ರಾಂಟ್ ತಂದವು ಸರ್ಕಾರದಿಂದ, ಆ ಗ್ರಾಂಟನ್ನು ಸದುಪಯೋಗ ಆಗಲಿ ನಮ್ಗೆ ಕಟ್ಟಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ಯಾರ. ಬಟ್ ನಾವು ಕೇಳಿದ್ವಿ ನಮ್ಮ ಕಾರ್ಯದರ್ಶಿಗಳು ಇವರು, ಹಾಗಾದ್ರೆ ನಮಗೂ ಲಯನ್ಸು ಅಥವಾ ಬೇರೆ ಇದು ಎಸ್ ಸಿ ಎಸ್ ಟಿ ಆಡಳಿತ ಮಂಡಳಿ ಇರ್ತಕ್ಕಂಥ ಪ್ರಮಿಸಸ್ನಾಗ ರೋಟ್ರಿ ಒಳಗೆ ನಮಗೂ ಒಂದು ಕೊಡ್ರಿ ಶೇರ್ ಆಗಿ, ಅವ್ರ ಜಾಗ ಇದ್ದು ನಮ್ದ್ರಾಗ ಯಾಕೆ ಕೊಡ್ತೀರಿ ಅಂತ ಕೇಳಿದ್ರು. ಮೊದಲ ಬಂದು ಇಪ್ಪತ್ತು ವರ್ಷ ಅವರು ನಮ್ಮನ್ನು ಹೊರಗೆ ಹಾಕಿ ಇದು ಮಾಡಿದ್ದಾರೆ. ಬಟ್ ಈಗ ಅವ್ರು ತಪ್ಪಾಗ್ತೈತೆ ಅಂತ ಇವೆಲ್ಲ ಕ್ರಿಮಿನಲ್ ಕೇಸ್ ಅದಾವ. ಈ ನಿಟ್ಟಿನಾಗ ಅಂದಾಗ ಅದು ಒಂದು ಪೆಂಡಿಂಗ್ ಇಟ್ಕೊಂಡ್ರೆ ಅದು ಎರಡಕ್ಕೆ ಆಗ್ಬೇಕಂತ ಒಂಬತ್ತು ಒಂಬ ಇಪ್ಪತ್ತೆರಡಕ್ಕೇನ ಐತೆ ಅದು ಕೇಸ್. ಅದು ಒಂದು ಆದ್ರೆ ಕ್ಲಿಯರ್ ಆಯ್ತದ. ಮ್ಯಾಗ ಇವರು ಈ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಸುಂಕಾಪುರ ಮತ್ತು ಎಂ ಜಿ ಪಾಟೀಲ್ರು ಆದಿಮ ಜಾತಿ ಸೇವಕ ಸಂಘ ಸೀಲು ಸಿಕ್ಕ ಹೊಡೆದು ಇವರು ಇವನ್ನೆಲ್ಲ ತಂದಾರ. ಏನ ನಡ್ರಿ, ಇರಲಿ ಇವರೇ ಇರಲಿ, ಆಮೇಲೆ ನೋಡಿ.
ತಮ್ಮ.
ಸೀಲು ಸಿಕ್ಕನ್ನ ನಮ್ಮವು ಯೂಸ್ ಮಾಡಿ ಇವರು ಗ್ರ್ಯಾಂಟ್ ತರೋದು ಪರ್ಮಿಷನ್ಗೆ ಕೊಟ್ಟಾರ. ನಾವು ಪರ್ಮಿಷನ್ ಈಗಾಗಲೇ ಮುನ್ಸಿಪಾಲ್ಟಿಯವ್ರಿಗೆ ಇದು ನೋಟಿಸ್ ಕೊಟ್ಟೇವೆ. ನೀವು ಅವ್ರಿಗೆ ಅವ್ರಿಗೆ ಹೆಂಗೆ ಪರ್ಮಿಷನ್ ಕೊಟ್ರಿ? ಅವ್ರದ್ದಲ್ಲ, ಎಸ್ ಸಿ ಎಸ್ ಟಿ ಅಲ್ಲ, ಇದು ಆ ಭಾರತೀಯ ಆದಿಮ ಜಾತಿ ಸೇವಕ ಸಂಘ ನಮ್ಮದು ಇರ್ತಕ್ಕಂಥದ್ದು, ನಮ್ಮ ಹೆಸರಲ್ಲಿ ಅವ್ರು ಹೆಂಗೆ ಕೊಟ್ಟರು ಅಂತ ಅವ್ರು ಅದಕ್ಕೆ ಏನು ಕೇಳಾರ, ನಮ್ಮ ಮೇಲೆ ಇದು ಕೇಸ್, ಅವ್ರ ಮೇಲೆ ಕೇಸ್ ಹಾಕಿದ್ರು. ಅವರು ಇವರಿಗೆ ಕ್ಲಾರಿಫಿಕೇಶನ್ ಕೇಳಾರ, ನೀವು ನೀವು ಹೆಂಗೆ ಕೊಟ್ರಿ ನಮ್ಗೆ ನಕಲಿ ಇವನ್ನ ದಾಖಲೆಗಳನ್ನ ಸೀಲ್ ಸಿಕ್ಕ ಹಾಕಿ ಅವು ಅವ್ರ ಹೆಸರು ಹೆಂಗೆ ದುರುಪಯೋಗ ಮಾಡಿದ್ರಿ ಅಂತ ಅವ್ರಿಗೆ ಅವರು ಅವ್ರ ಮ್ಯಾಗ ಆ
ಅವ್ರು ಇವ್ರನ್ನ ಕೇಳ್ಯಾರ.
ಡಿಸ್ಟ್ರಿಕ್ಟ್ ಮ್ಯಾನೇಜ್ಮೆಂಟ್.
ಯಾವುದು ಯಾವುದು ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ಮುನ್ಸಿಪಾಲ್ಟಿ ಅವರು. ಈಗ ಅವರು ಇವ್ರ ಮೇಲೆ ಕೇಸ್ ಹಾಕಿದ್ದಾರೆ. ನೀವು ನಮಗೆ ನಮಗೆ ನೀವು ಅವಾಗ ನಮಗೆ ಮೋಸ ಮಾಡಿದ್ರಿ, ನೀವು ನಕಲಿ ನಮ್ಗೆ ದಾಖಲೆಗಳನ್ನ ಕೊಟ್ಟು ನೀವು ನಮಗೆ ಪರ್ಮಿಷನ್ ತೊಗೊಂಡ್ರಿ ಅಂತ ಅವ್ರು ಕೇಸ್ ಹಾಕ್ಯಾರ. ಇಷ್ಟಲ್ದೇ ಇನ್ನು ಇದ್ರ ಮೇಲೆ ಹತ್ತನ ಹದಿನೈದು ಲಕ್ಷ ರೂಪಾಯಿ ಸಾಲ ತಗೊಂಡಾರ, ಅವ್ರ ಹೆಸರು ಯೂಸ್ ಮಾಡಿ, ನಮ್ಮ ಹೆಸರು ಯೂಸ್ ಮಾಡಿ ತಗೊಂಡಾರ. ಅದನ್ನು ನಾವು ಕ್ರಿಮಿನಲ್ ಕೇಸಲ್ಲಿ ಇದ್ದಾವೆ. ಇವೆಲ್ಲ ಒಂದರಿಂದ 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 ಇದ್ದು ನಾವು ಈಗ ಮತ್ತೆ ಕಬ್ಜಾ ಅಂತ ತಗೋಬೇಕಲ್ಲ, ನಾವು ಆಡಳಿತ ಮಾಡ್ಬೇಕಲ್ಲ, ನಾವು ನಮ್ಮ ಸಂಸ್ಥೆಯಿಂದ ಆಡಳಿತ ಮಾಡ್ಬೇಕಲ್ಲ. ಈಗ ಕೋರ್ಟ್ ನಿಮ್ಮ ಹೆಸರಲ್ಲಿ ನೀವು ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ತೀರಿ, ನೀವು ಮಾಡೋಕೆ ಯಾರು ತಕರಾರಲ್ಲ ಅಂತ ಅದಕ್ಕೂ ಕೇಸ್ ಹಾಕಿದ್ರು. ಸೀಲು ಸಿಕ್ಕ ಯೂಸ್ ಮಾಡಬಾರ್ದು ನಮ್ದು ಅಂತ. ಸೀಲು ಸಿಕ್ಕ ಯೂಸ್ ಮಾಡಬಾರ್ದು ಅಂದಾಗ ಮೊನ್ನೆ ರಾಣೆಬೆನ್ನೂರು ಕೋರ್ಟ್ನಾಗ ನಿಮ್ದು ಅದು ಆಸ್ತಿ, ಭಾರತೀಯ ಆದಿಮ ಸೇವಕ ಸಂಘದ್ದು, ನೀವು ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ಬೋದು ಅಂತ ನಮ್ಗೆ ಆರ್ಡರ್ ಫುಲ್ ಆರ್ಡರ್ ಆಗಿಂದ ನಾವು ಇದು ಮಾಡಿದ್ವಿ. ಮತ್ತು ನಮ್ಮ ಸಂಸ್ಥೆದಾಗ ನಾವು ಬಂದ್ವಿ. ನಮ್ಮ ಹಿಂದೆ ಕಡೆಗಿರ್ತಕ್ಕಂಥ ಜನರು, ಬಡ ಜನರು ಅವ್ರಿಗೆ ರೋಡ್ ಕೊಡಬೇಕು ಅಂತ ಆಗಿತ್ತು. ಅದು ಅವ್ರು ಕೊಡಬಾರ್ದು ಅಂತ ಆದ ಕೇಸ್ ಆಯ್ತು. ನಾವು ಅದಕ್ಕೆ ಬಂದ ಮ್ಯಾಗ ನಮ್ಮ ಹೆಸರು ಆದ್ಮೇಲೆ ನಾವು ಕೊಡ್ತೇವೆ ಅಂತ ನಾವು ಈಗಾಗಲೇ ಬರೆದು ಕೊಟ್ಟಿದ್ದೀವಿ ಅವ್ರಿಗೆ. ನಿಮಗೆ ನಾವು ಇಲ್ಲಿ ರೋಡ್ ರೋಡ್ ಜಾಗ ಕೊಡ್ತೇವೆ, ಅದು ಅದು ಮೇನ್ ರೋಡಿಗೆ ಹೈ ರೋ ಹೈ ಹೈವೇಗೆ ಸಂಪರ್ಕ ಆಗ್ತಕ್ಕಂಥ ವಿಚಾರದಾಗ ನಮ್ದ್ರಾಗ ಕೊಟ್ರೆ ಏನಾಗ್ತದೆ ಆ ಜನರಿಗೆ ಅಂತಕ್ಕಂಥ ವಿಚಾರದಾಗ ನಾವು ರೋಡ್ ಈಗಾಗಲೇ ಬರೆದು ಕೊಟ್ಟಿದ್ರೆ ನಮ್ಮ ಸೆಕ್ರೆಟರಿ ಕಂಜಿ ಪಾಟೀಲ್ ಸಾಹೇಬ್.
ಹಾಂ, ಹಿಂದ್ಗಡೆ ರಸ್ತೆ.
ಮತ್ತು ಇಷ್ಟಾದರೂ ನಾವು ಜನರ ಹಿತದೃಷ್ಟಿ ಇಟ್ಕೊಂಡೇವಿ. ಮುಂದೆ ಈ ಸಂಸ್ಥೆ ಜನರಿಗೆ ಒಳ್ಳೇದಾಗಲಿ, ಮಕ್ಕಳಿಗೆ ಒಳ್ಳೇದಾಗಲಿ, ನಮ್ಮ ನಗರದ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶ ಮಕ್ಕಳಿಗೆ ಒಳ್ಳೇದಾಗಲಿ, ಒಳ್ಳೆಯ ಶಿಕ್ಷಣ ಕೊಡಿಸ್ಬೇಕು. ಇನ್ನೂ ಹೆಚ್ಚು ಹೆಚ್ಚು ನಾವು ಸಂಸ್ಥೆಗಳು ಇದನ್ನು ವಿದ್ಯಾಸಂಸ್ಥೆಗಳ ಇವನ್ನ ತರಬೇಕು, ಕೋರ್ಸ್ಗಳನ್ನ ತಂದು ನಾವು ಮಾಡಬೇಕು ಅನ್ನೋ ದೃಷ್ಟಿಯೊಳಗೆ ನಾವು ಇದು ನಮ್ಮ ಆಸ್ತಿ ನಾವು ಕಬ್ಜಾ ತಗೊಳಕ್ಕೆ ಇವತ್ತು ನಾಳೆ ನಾವು ಇದಕ್ಕೆ ಇದ್ರ ಜೊತೆ ಫೈಟ್ ಮಾಡೋದು ಕಾನೂನು ಪ್ರಕಾರನೇ ಮಾಡ್ತಾರೆ. ಅವ್ರ ನಮ್ಮ ಮೇಲೆ ಕೇಸ್ ಹಾಕಲಿ, ಇವತ್ತು ನಮ್ಮ ಇದ್ರಾಗ ಬಂದು ನಾವು ಅತಿಕ್ರಮಣ ಮಾಡ್ರಂತ ಕೇಸ್ ಹಾಕಲಿ, ಯಾರ್ದು ಅತಿಕ್ರಮಣ ಅಂತ ನಾವು ಕೋರ್ಟ್ನ ಫೇಸ್ ಮಾಡ್ತೀವಿ. ತಾವೇನು ಕೇಳ್ತೀವಿ?
ಈಗ ನಿಮ್ಮ ಹೆಸರಿಗೆ ಯಾವಾಗ ಆದೇಶ ಆತಂತ ಬೇಕು ನಮ್ಮ ಕೋರ್ಟಿನ ನಿಮ್ಮ ಹೆಸರಿಗೆ ಯಾವಾಗ
ಕೊಡ್ತೇನೆ ಸರ್, ಕೊಡ್ತೀನಿ ಕೊಡ್ತೀನಿ,
ಹಾಂ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಕಾಪಿ ಬೇಕಾದ್ರೆ ನಾವು.
ಎಲ್ಲ ಮಾಡ್ತಾರೆ ಈಗ
ತರ್ಸೇ ಕೊಡ್ತೀನಿ, ತರ್ಸಿ ತರ್ಸಿ.
ಈಗ ಅವರು ಇದ್ರ ವಿರುದ್ಧ ಮತ್ತೇನು ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ
ಹೋಗ್ಲಿ, ಸುಪ್ರೀಂ ಕೋರ್ಟ್ ಹೋಗ್ಲಿ,
ಹೋಗೇ
ಸುಪ್ರೀಂ ಕೋರ್ಟ್
ನಾವು ಫೇಸ್ ಮಾಡ್ತೇವೆ. ಸುಪ್ರೀಂ ಕೋರ್ಟ್ ಹೋಗ್ಲಿ.
ಅಲ್ಲ, ಅವ್ರು ಹೋಗಿದಾರ ಅಥವಾ
ಇಲ್ಲ, ಇನ್ನೂ ಹೈಕೋರ್ಟ್ ಹೈಕೋರ್ಟ್ನಾಗ ಹೈಕೋರ್ಟ್ನಾಗೂ ಅವರಂತ ಇಲ್ಲ, ಅಷ್ಟು ನಮ್ಮಂತೆಯೇ ಆಗಿದ್ದಾವೆ.
ಇಲ್ಲ, ಹೈಕೋರ್ಟ್ ಇಲ್ಲ.
ಒಂದು ಸಣ್ಣದೊಂದು ನಮಗೂ ಅಲ್ಲಿ ಅವ್ರ ಇದ್ರಾಗ ನಾವು ಕ್ಲಾಸ್ ನಡೆಸ್ತೀವಿ ಅಂತ ಕೇಳಿದಾರೆ. ಬಟ್ ಅದು ಹೆಂಗೆ ಕೊಡೋಕೆ ಸಾಧ್ಯ? ಜಗತ್ತಿನಾಗ ಸಾವಿರಾರು ಕೆ ಎಲ್ ಇ ಸೊಸೈಟಿ ಅದಾವು. ನಾವು ಹೋಗಿ ನಮಗೂ ಒಂದಿಷ್ಟು ಕೊಡ್ರಿ, ನಾವು ಬಿ ಎ ಜೆ ಎಸ್ ಆದಿಮ ಜಾತಿ ಗ್ರೂಪ್ನವರು, ನಮಗೂ ಒಂದು ಭಾಗ ನೀವು ಲೋಕ ತುಂಬ ಅದು ನಮಗೊಂದು ಭಾಗ ಕೊಡ್ರಿ ಅಂತ ಕೊಡ್ತಾರೆ.
ಎಷ್ಟು ವರ್ಷದ ಹಿಂದೆ ಕೇಸ್ ಸ್ಟಾರ್ಟ್ ಆಗೈತೆ ಸರ್ ಇದು?
ಇದು ಒಂದು ಇಪ್ಪತ್ತು ವರ್ಷ, ಹ್ಞೂ ಎರಡು ಸಾವಿರ ಒಂದರಿಂದ ಒಂದರಿಂದ ಅಲ್ಲಿವರೆಗೆ ಇವರು ಸುತ್ತವಾಗಿತ್ತು.
ಎರಡು ಸಾವಿರದಿಂದ
ಯಾವಾಗ ಇದ್ರ ಬಗ್ಗೆ ಡಾಕ್ಯುಮೆಂಟ್ಸ್ ಕಲೆ ಹಾಕಿ ಇದು ನಮ್ಮದು ಅಂತ ಪ್ರೂವ್ ಮಾಡೋಕೆ ಭಾಳ ವರ್ಷ ಹೋರಾಡಿದಾರೆ ನಮ್ಮ ಪಾಟೀಲ್ರ ಕಂಪ್ನಿ ಹೋರಾಡಿದಾರೆ. ಅದನ್ನ ಮಾಡಿ ಈಗ ಅವಕ್ಕೆಲ್ಲ ಡಾಕ್ಯುಮೆಂಟ್ಸ್ ಸಿಕ್ಕ ಮೇಲೆ ಅದಕ್ಕೊಂದು ಚಾಲನೆ ಬಂದಿದೆ. ಈ ಆಸ್ತಿ ನಮ್ಮಂತೆ ಆಗಿದೆ. ಮುಂದೆ ಅವ್ರು ಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟ್ಗೆ ಹೋದ್ರು ನಾವು ಅದು ಫೇಸ್ ಮಾಡೋಕೆ ನಾವು ತಯಾರಿದ್ದೀವಿ. ಅದ್ರಾಗೇನು ಎರಡು ಮಾತಿಲ್ಲ.
ಈಗ ಸಿದ್ದಣ್ಣ, ಆ ಪೂರ್ತಿ ಹೊತ್ತಿಗೆ ನೋಡೋಕ್ಕಾಗೋದಿಲ್ಲ.
ಸರ್. ಹೌದು.
ಅದಕ್ಕೆ ನೀವ ಒಬ್ರು ಪುಟ ಯಾರ್ದಾರು ಬೇಕಾದಷ್ಟು ಮಂದಿ ಅದಾರ ನಿಮಗೆ ಬೇಕಾದವ್ರು, ಒಬ್ರು ಪುಟ ಪೂರ್ತಿ ಇತಿಹಾಸನ ಸರ್ ಒಂದು ಹಾಳ್ಯಾಗ ಬರೆಸಿ, ಹಾಂ ಅಲ್ಲ ನಿಮ್ಮ ಲೆಟರ್ ಪ್ಯಾಡ್ನಾಗ ಕೊಟ್ರೆ ಪಾಡ.
ಎಸ್ ಎಸ್ ಹ್ಞೂ ಸರಿ ಸರ್. ನಿಮ್ಮೆಲ್ಲರಿಗೂ ಒಂದೊಂದು ಕಾಪಿ. ಸರಿ, ನಿಮಗೆ ನಿಮಗೆ ಸಾಯಂಕಾಲ ಒಳಗೆ ಎಲ್ಲ.
ಸಾಯಂಕಾಲದೊಳಗೆ ಕೊಟ್ರಿ ಅಂದ್ರೆ ನಾಳೆ ಸುದ್ದಿ ಬರ್ತಾವೆ.
ಎಸ್ ಎಸ್ ನಿಮಗೆಲ್ಲರಿಗೂ ಒಂದೊಂದು
ಕೊಡು.
ಪೂರ್ತಿ
ಕಾಪಿ.
ಈಗ ಅದನ್ನ ಮಾಡ್ತಾರೆ ತಗೊಳ್ಳಿ.
ಒಂದು ಕೊಟ್ಟು ನಾಲ್ಕು ಗಂಟೆಗೆ ನನಗೆ ಎಂಟಕ್ಕೆ ಕೊಡು,
ಹಾಂ.
ಇಲ್ಲ ಅಲ್ಲ ಸರ್, ನಾಲ್ಕು ಗಂಟೆ ಅಂತ ಅನ್ಬೇಡ್ರಿ.
ಅವ್ರಿಗೆ ನಾಲ್ಕು ಕೊಡು, ಯಾಕಂದ್ರೆ ಅವ್ರು
ನಮ್ಮ ವಕೀಲರು ಬರೋದ ಐದು ಆರು ಗಂಟೆಗೆ ಹೊರಗೆ ಬಿಡ್ತಾರೆ, ಅವರಿಂದ ನಾವು ತಗೋತೀವಿ.
ಆರು ಗಂಟೆಗೆ ಕುತ್ಕೊಂಡು ಮಾಡಿಸಿ ಪೂರ್ತಿ ಎಲ್ಲ ಬರಲಿ ಅದ್ರಾಗ.
ಎಸ್ ಹ್ಞೂ ಎಸ್
ಹ್ಞೂ.
ಸ್ವಲ್ಪ ಬ್ರೀಫ್ ಆಗಿ ಇದು ಏನಾಗ್ತೈತಿ ನಮಗೆ ತಿಳಿಯೋದಿಲ್ಲ, ನಿಮ್ಮ ತಲೆಯಾಗ ಇರ್ತೈತಿ.
ಹ್ಞೂ ಎಸ್ ಎಸ್
ಆಮೇಲೆ ಕೋರ್ಟ್ನಾಗ ಇರೋದಿದ್ದು ನಾವು ಒದ್ದಾಡ್ಬೇಕಾಕೈತಿ ಅಲ್ಲವಲ್ಲ.
ಬೇಡ, ನಿಮ್ಗೆ ನಾವು ನಿಮ್ಗೆ ರೈಟಿಂಗ್ನಾಗ ಕೊಟ್ಟ ಮೇಲೆ ನೀವು ಮಾಡಿ.
ಅದ ಅದಕ್ಕೆ ಸ್ವಲ್ಪ ಎರಡು ಪೇಜ್ ಆಗಲಿ, ನಾವು ತೀರ್ಸ ಒಂದೇ ಪೇಜ್ ಅಂತಲ್ಲ ಎರಡು ಪೇಜ್ ಆಗಲಿ ಸ್ವಲ್ಪ ಮಾಡಿಸ್ಕೊಟ್ರಿ ಅಂದ್ರೆ ಚಲೋ ಆಗ್ತೈತಿ.
ಸರಿ ಸರ್. ಈಗ ಎಷ್ಟು ಎಲ್ಲಿಗೆ ಬಂದದ್ದು ಎಲ್ಲಿ ಮಟ್ಟ ಕೊಡ್ತಾನೆ?
ಅದೇ ಇವತ್ತಿನ ಮಟ್ಟ ಇವತ್ತಿನವರೆಗೆ.
ಇವತ್ತಿನವರೆಗೆ ಇವತ್ತಿನ
ಹಾಂ,
ಯಾಕಂದ್ರೆ ಇಲ್ಲದ್ರೆ ಏನಾಕೈತಿ, ಸುಮ್ಮನೆ ನೀವು ಹೇಳೋದೊಂದು ನಾವು ಬರೆಯೋದೊಂದು, ಆಮೇಲೆ ನಾವು ಒದ್ದಾಡ್ಬೇಕು ನೀವು ಒದ್ದಾಡ್ಬೇಕು.
ಈಗ ಹಿಂಗೆ ಅಲ್ಲ, ಇವತ್ತೊಂದಿನ ಎದ್ದು ಇವತ್ತೊಂದು ಬಂದು ಬಂದು ತೊಗೊಂಡು ಮತ್ತೆ ಹೊಕ್ಕಿರೋ ಅಥವಾ ನಾಳೆಯಿಂದ ಹಂಗೆ ಬಂದು ಕಂಟಿನ್ಯೂ ಬರ್ತೀರ?
ಅಲ್ಲ, ನಾವು ಕಂಟಿನ್ಯೂ ಬರ್ತೇವೆ
ಕಂಟಿನ್ಯೂ.
ಆಮೇಲೆ ಇನ್ನೊಂದು ಪ್ರಶ್ನೆ ಬರ್ತೈತಿ, ನೀವು ಅವ್ರಿದ್ದಾಗ ಬರಲ್ಲ ಅಂತ
ಸರ್.
ಹಾಂ, ಅವ್ರದ್ದೇ ಬರಲ್ಲ ಅಂತ.
ಮಾಡ್ತಾರೆ.
ಈಗ ಅವರಿದ್ದಾಗ ಬಂದು ಮೊನ್ನೆ ಅದಾತ, ನಾವು ಸಂಡೇ ಬಂದು ಒಂದು ವೀಕ್ಷಣೆ ಮಾಡಿದ್ವಿ.
ಗೌಡ್ರ
ಏ ಇಲ್ದ ಕಳ್ಳರು ಬಂದು ಹೋದಂಗೆ ಹೋದ್ರು ಅಂದ್ರು. ಅದಕ್ಕೆ ಇವತ್ತು ಕಳ್ಳರಲ್ಲ ಹುಲಿಯಾಗಿ ಬಂದು ಏನು ಮಾಡ್ತಾರೆ ನಾವು?
ಕರೆಕ್ಟ್ ರೀ. ಅಲ್ಲ, ಅವ್ರು ಅವ್ರು ಇದ್ದಾಗ ಬಂದ್ಬಿಡ್ಬೇಕು ನೀವು.
ಯಾರಿದ್ದಾಗ ನಮ್ಗೇನು ಗೊತ್ತ್ರಿ ಅವ್ರಿದ್ದಾಗ ನಾವು ಈಗ ತಡೀರಿ ಗೌಡ್ರೆ, ಇವತ್ತು ಇದು ವರ್ಕಿಂಗ್ ಡೇ,
ಇರ್ತಾರಲ್ಲ, ಅದು ಹೆಂಗೆ ಗೊತ್ತು ನಮಗೆ?
ಹ್ಞೂ
ಕ್ಲಾಸ್ ಸ್ಟಾರ್ಟ್ ಆಗ್ಯಾವ. ಅವ್ರು ಇರ್ತಾರೋ ಬಿಡ್ತಾರ, ನಾವಂತರೂ ಬರ್ತೇವೆ, ಬರ್ತಾ ಇರ್ತೇವೆ. ಇದು ನಮ್ದು ತಗೊಳ್ಳೋವರೆಗೆ ನಾವು
ಯಾರ್ಯಾರಾದ್ರೂ ಹೇಳ್ಬಿಡ್ರಿ ಸರ್ ಇದು.
ಎದ್ರಾಗ್ರಿ ಇದ್ರಾಗ
ಹಳೆ ಕಮಿಟಿ
ಆ, ಅಧ್ಯಕ್ಷರು
ಶಶಿಧರ್ ಸುಂಕಾಪುರ ಅಧ್ಯಕ್ಷ, ಶಶಿಧರ್ ಸುಂಕಾಪುರ,
ಶಶಿಧರ.
ಅಧ್ಯಕ್ಷರು.
ಹಾಂ,
M G Patil secretary,
M G Patil.
M G Patil.
ಹ್ಞೂ
ಹಾಂ,
ಹಾಂ,
ಆಮೇಲೆ ಎಸ್ ಎಸ್ ಅಂಬ್ಲಿ,
ಅವ್ರು ನಿಮ್ದೇನು ಅಲ್ರಿ?
ನಮ್ದು ಎಸ್ ಎಸ್ ಅಂಬ್ಲಿ ಈಗ ಸದ್ಯ ಡೈರೆಕ್ಟರ್.
ನಿರ್ದೇಶಕ.
ಹಾಂ,
ಒಂದು ಅಧ್ಯಕ್ಷ ಯಾರು?
ಆಮೇಲೆ ನಿಂಗ್ ನರ್ಸ್ಕೊಂಡ್ರು ನಿಂಗಣ್ಣ ನರ್ಸ್ಕೊಂಡ್ರು, N M N M ನರ್ಸ್ಕೊಂಡ್ರು,
ಎನ್ ಎಂ ನರ್ಸ್ಕೊಂಡ್ರು, ಎನ್ ಎಂ
N M.
Vishnu Jingade,
Jingade.
Gopal Lamani.
Gopal
Lamani.
Gopal Lamani.
ಹಾಂ,
ಬಸವರೆಡ್ಡಿ ಒಗ್ಗಿರೆಡ್ಡಿ
ಬಸವರೆಡ್ಡಿ
ಗಿರೆಡ್ಡಿ.
ಗಿರೆಡ್ಡಿ.
ಅಜ್ಜಾರ್ದು.
ಅದು ಬಂದಿತ್ತಲ್ಲ, ಅದು ಹೆಸರು
ಯಲ್ಲಪ್ಪ.
ನಾಗಿರೆಡ್ಡಿ, ಯಲ್ಲಪ್ಪ ನಾಗಿರೆಡ್ಡಿ, ನಾಗಿರೆಡ್ಡಿ.
ನಾಗೇರಿ.
ನಾಗರೆಡ್ಡಿ.
ನಾಲ್ಕು
ಹಾಂ,
ಇನ್ನೂ ಇನ್ನೊಬ್ರು ಬಿದ್ರಿ ಇದ್ರಲ್ಲ, ಹಾಂ, ಎಂತ ಬಿದ್ರಿ?
ಹ್ಞೂ.
ಬಿಡು, ಸಾಕಲ್ಲ ಸರ್.
ಚನ್ನಬಸಪ್ಪ.
ಚನ್ನಬಸಪ್ಪ ಬಿದ್ರಿ.
Channabasappa
N F Bidri.
A Channabasappa Fakirappa C
ಒಟ್ಟು ಬಿದ್ರಿ ಅದಲ್ಲ ಅಡ್ರೆಸ್.
ಹಾಂ.
ಹಾಂ, ಬಿದ್ರಿ.
ಇದ್ರಿ ಇದ್ರಿ.
ಇದು ಆಡಳಿತ ಮಂಡಳಿ, ಇದು ಸದಸ್ಯರು ಎಲ್ಲ.
ಸದಸ್ಯರು.
ಇವರೆಲ್ಲ ನಿರ್ದೇಶಕರು.
ಹ್ಞೂ.
ಹಾಂ, ನಿರ್ದೇಶಕ ಸದಸ್ಯ.
ಈಗ ನೀವು ಹೇಳಿದ್ದೆಲ್ಲ ಹೆಸರು.
ನಿರ್ದೇಶಕರು ಸದಸ್ಯರು.
ನಿರ್ದೇಶ.
ಮತ್ತೆ ಈಗ ಅವರ ಮುಂದುವರ್ದಾರ ಸರ್, ಮತ್ತೆ ಆರ್ ಎಂ ಕುಬೇರಪ್ಪ ಅವ್ರ ಆಡಳಿತಾಧಿಕಾರಿ ಅದಾರ.
ಯಾರು ಈಗ ಮೊದಲಿನಿಂದ ಈಗ ಮೊದಲ ನಮ್ಮ ಸಂಸ್ಥೆದಾಗ ಇರ್ತಕ್ಕಂಥ ಅಧ್ಯಕ್ಷರನ್ನ ಹೊರಗೆ ಹಾಕಿ ಮೂಸ್ ಮಾಡಿ ಆಗಿತ್ತದ ಅದರ ಅವ್ರನ್ನ. ಮತ್ತು ಮುಂದೆ ಅದಕ್ಕೆ ಪ್ರಕ್ರಿಯೆ ನಾವು ಕೋರ್ಟ್ ಮುಖಾಂತರ ಆಗಲಿ ಮತ್ತೊಂದು ಮುಖಾಂತರ ಆಗಲಿ ಕಡೆ ತೆಗಿಬೇಕು, ಅವ್ರನ್ನ ಕಳಿಸ್ಲೇಬೇಕು ಅವ್ರನ್ನ.
ಯಾರು?
ಈಗ ಇರ್ತಕ್ಕಂಥ ಅವರ ಅದನ್ನ ಮುಂದುವರ್ದಾರ ಅಂತ ಹೇಳಿ.
ಈಗ ಕುಬೇರಪ್ಪ ಅವ್ರು ಏನಂತ ಮಾಡ್ಕೊಂಡ್ರೆ ಸರ್ ಇದನ್ನ ಶಿಕ್ಷಣ ಸಂಸ್ಥೆ ಹೆಸರು ಎಸ್ ಟಿ ಮಂಡಳಿ ಅಂತ ಮಾಡ್ಕೊಂಡಿದ್ರ?
ಹ್ಞೂ, ಎಸ್ ಸಿ ಎಸ್ ಟಿ.
ಅಲ್ಲ, ಕುಬೇರಪುರದಲ್ಲ ಅದು B A J S S S C S T ಮಂಡಳಿ. ಅದು ಅಧ್ಯಕ್ಷರು ರುದ್ರಪ್ಪ ಮಾಡಿದ್ರು, ಎಮ್ ಎಲ್ ಎ ಸಾಹೇಬರು. ಎಮ್ ಎಲ್ ಎ ಸಾಹೇಬರು ಅದಕ್ಕೆ ಚೇರ್ಮನ್ರು. ಆ ಆ ಮಂಡಳಿಯೊಳಗೆ ಎಸ್ ಸಿ ಎಸ್ ಟಿ ಜನರು ಮಾತ್ರ ಸದಸ್ಯರು, ನಿರ್ದೇಶಕರು ಇರ್ತಾರೆ.
ಆದ್ರೆ
ಇವ್ರನ್ನ ಸುಮ್ಮನೆ ಆಡಳಿತ ಮಂಡಳಿ ನಿರ್ದೇಶ, ಆಡಳಿತ ಮಂಡಳಿ ಆಡಳಿತ ಅಧಿಕಾರರು ಅಂತ ಮಾಡ್ಕ ಅಡ್ಮಿನಿಸ್ಟ್ರೇಟರ್ ಅಂತ ಮಾಡ್ಕೊಂತಾರೆ ಮಾಡ್ಕೊಂತಾರೆ.
ಅಡ್ಮಿನಿಸ್ಟ್ರೇಟರ್ ಅವ್ರು ತೊಗೊಂಡಾರ
ಅದ್ರ purely S C S T ಸದಸ್ಯರು ಅದ್ರಾಗ ಇರ್ತಕ್ಕಂಥ ನಿರ್ದೇಶಕರು ಬರಲ್ಲ.
ಅಲ್ಲಿ ಡೈರೆಕ್ಟ್ ಆಗಿ ಬರಂಗಿಲ್ಲ. ಅದಕ್ಕೆ ಏನು ಮಾಡಿದ್ರು? ಅವನ ಅಡ್ಮಿನಿಸ್ಟ್ರೇಟರ್ ಆಡಳಿತ.
ಅಡ್ಮಿನಿಸ್ಟ್ರೇಟರ್ ಗೌರವ ಹುದ್ದೆ ಕೊಟ್ಟರು ಅಷ್ಟೇ.
ಎಸ್ ಸಿ ಎಸ್ ಟಿಗೆ ನಿಮಗೆ ಸಂಬಂಧ ಇಲ್ಲ.
ಸಂಬಂಧ ಅದ ಬೇರೆ.
ಇಲ್ಲ, ಸಂಬಂಧ ಇಲ್ಲ.
ಈಗ ಎಸ್ ಸಿ ಎಸ್ ಟಿಗೂ ಜಾಗ ಐತಿ ಇದ್ರಾಗೇನೆ?
ಇಲ್ಲ.
ಇದ್ರಾಗಿಲ್ಲ,
ಇದ್ರಾಗಿಲ್ಲ.
ಅವ್ರು
ಇಲ್ಲ.
ಇದ್ರಾಗಿಲ್ಲ.
ಇಂದಿರಾನಗರ ಇಪ್ಪತ್ತೊಂದು ಗಂಟೆ ಮುನ್ಸಿಪಾಲ್ಟಿ ಕೊಟ್ಟಾರ.
ಇಂದಿರಾನಗರದಾಗ
ಹಾ,
ಇಂದಿರಾನಗರ.
ಇದ್ರಾಗ ಅವ್ರು ಬರಕ್ ಬಾ, ಇದ್ರಾಗಿಲ್ಲ
ಹಾಂ,
ಬರೋದ
ಅವು.
ಇದ್ರಾಗ ಏನಿಲ್ಲ.
ಇದ್ರಾಗಿಲ್ಲ ಇದು.
ಇಲ್ಲಿ ಇಲ್ಲಿ ಏನಾರ ಅದಾವ್ರಿ ಅವ್ರವು?
ಏನಿಲ್ಲ,
ಏನು
ಈಗ ಈಗ
ಏನಿಲ್ಲ.
ಈಗ
ಅದು ಸ್ವಂತ
ಸ್ಕೂಲ್ ನಡೆಸ್ತಾರ ಅವರು.
ಏನಂದ್ರೆ ಇವ ಕುರ್ಚಿ ಟೇಬಲ್
ನಡೆಸ್ತಾರ ಅತ್ಲಾಗ ಬಿಲ್ಡಿಂಗ್ ಕಟ್ಕೊಂತ ನಡೆಸ್ತಾರ.
ಅಲ್ಲ, ಈಗ ನಡ್ದೈತಿ ಇಲ್ಲಿ.
ಹಾಂ, ನಡೆದೈತಿ.
ಹೆಂಗೆ ನಡ್ದೈತಿ? ಏನು ಬಾಡಿಗೆ ಪಾಡಿಗೆ ಕೊಡ್ತಾರೆ, ಏನು ಕೊಡ್ತಾರೆ ಇಲ್ಲಿ?
ಈ ಬ ಅವರು.
ಅವ್ರು ಮೊದಲು ನಮ್ಮದೇ ಸಂಸ್ಥಾನ ನಡೆಸ್ಕೊಂತ ಬಂದರು. ಅದು ಕೋರ್ಟ್ನಾಗ ಅವ್ರ ವಿರುದ್ಧ
ಮೊದಲು ಇದ್ರಲ್ಲ ನಮ್ದಂತ ಸಾಕ್ಷಿದ್ರ, ಬಟ್ ಅದು ಸಂಪೂರ್ಣ ವಿರುದ್ಧ ಆಗ್ಯಾವಲ್ಲ ಈಗ. ಬಿಟ್ಟು ಬಿಟ್ಟು
ಕೋರ್ಟ್ನಾಗ ಐತಿಲ್ಲ ಎರಡು ಸಾವಿರದ ಒಂದರಿಂದ
ಸ್ವಲ್ಪ ಸಿದ್ದಣ್ಣ ಅಷ್ಟು ಮಾಡ್ರಿ. ಅಷ್ಟು
ಕೊಡ್ತಾರೆ ಸರ್,
ಓಕೆ.
ನೀವು ಸ್ವಲ್ಪ ಜಲ್ದಿ ಮಾಡ್ಬೇಕು, ಜಲ್ದಿ ಮಾಡಿದ್ರೆ ಸುದ್ದಿ ಆಕೈತಿ.
ಮಾಡಿದ್ರೇನ ಅದು ಇದಾಗತ್ತೆ. ಯಾಕಂದ್ರೆ ನಮ್ಗೆ
ಕೊಡ್ತಾರೆ ಸರ್.
ತೋರಿಸ್ಬೇಕು ಯಾವಾಗ
ಯಾಕಂದ್ರೆ ಪೂರ್ತಿ ಆದ್ರೆ ನಮಗೆ ಗೊತ್ತಾಗೋದಿಲ್ಲ
ಭೇಟಿ.
ಹಾಂ, ನಿನಗೆ
ಇತಿಹಾಸ.
ಆದರೆ ಆ ಗುರಿ ಪಟ್ಟು ಕೊಟ್ಟ ಅದು ಕೊಟ್ಟ.
ಗೊತ್ತಾಗಲ್ಲಪ್ಪ.